ಕೆಲವೇ ವಾರಗಳ ಹಿಂದೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಪುಟ್ಟ ದ್ವೀಪ ರಾಷ್ಟ್ರ ಸೈಪ್ರಸ್ಗೆ ಭೇಟಿ ಕೊಟ್ಟಿದ್ದರು. ಅಲ್ಲಿಂದ ಕೆನಡಾದಲ್ಲಿನ G7 ಶೃಂಗಸಭೆಯಲ್ಲಿ ಭಾಗಿಯಾಗಿ ಜಗತ್ತಿನ ಹಲವು ನಾಯಕರೊಂದಿಗೆ ಮಾತುಕತೆ ನಡೆಸಿ ಕ್ರೊಯೇಷಿಯಾದಲ್ಲಿ ಒಂದಷ್ಟು ಮಹತ್ವದ ಸಭೆಗಳನ್ನು ನಡೆಸಿದ್ದರು. ಈಗ ಮತ್ತೆ ಮೋದಿ ಸುದೀರ್ಘ ವಿದೇಶ ಪ್ರವಾಸ ಮಾಡ್ತಿದ್ದಾರೆ. ಈ ಬಾರಿ ಆಫ್ರಿಕಾ ಮತ್ತು ದಕ್ಷಿಣ ಅಮೆರಿಕದ ಕರಾವಳಿಯ ರಾಷ್ಟ್ರಗಳಲ್ಲಿ ಸಂಬಂಧ ವೃದ್ಧಿಸಿಕೊಳ್ಳಲು ಪ್ರಯತ್ನಗಳು ನಡೆಯುತ್ತಿವೆ. 8 ದಿನಗಳು, 5 ರಾಷ್ಟ್ರಗಳು, 10 ವರ್ಷಗಳಲ್ಲೇ ಸುದೀರ್ಘ ಪ್ರವಾಸ. ಪ್ರಧಾನಿ ನರೇಂದ್ರ ಮೋದಿಯವರ 10 ವರ್ಷಗಳ ಅಧಿಕಾರ ಅವಧಿಯಲ್ಲಿ ಸುದೀರ್ಘ ವಿದೇಶ ಪ್ರವಾಸವು ಜುಲೈ 2ರಿಂದ ಆರಂಭವಾಗಲಿದೆ. ಬ್ರೆಜಿಲ್ನಲ್ಲಿ ನಡೆಯುವ BRICS ಶೃಂಗಸಭೆಯಲ್ಲಿ ಭಾಗವಹಿಸುತ್ತಿರುವ ಮೋದಿ ಜಾಗತಿಕ ದಕ್ಷಿಣದ ಹಲವಾರು ಪ್ರಮುಖ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧಗಳನ್ನು ವಿಸ್ತರಿಸಲು ಈ ಪ್ರವಾಸ ಕೈಗೊಳ್ಳುತ್ತಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಇದು ಮೋದಿಯವರ ಸುದೀರ್ಘ ರಾಜತಾಂತ್ರಿಕ ಭೇಟಿಯಾಗಲಿದ್ದು, ಜುಲೈ 9ರವರೆಗೆ ಪ್ರವಾಸದಲ್ಲಿ ಇರಲಿದ್ದಾರೆ. ಆ 8 ದಿನಗಳ ಅವಧಿಯಲ್ಲಿ ಒಟ್ಟು 5 ರಾಷ್ಟ್ರಗಳಿಗೆ ಭೇಟಿ ಕೊಡಲಿದ್ದಾರೆ. ಬ್ರೆಜಿಲ್ ಅಲ್ಲದೆ ಘಾನಾ, ಟ್ರಿನಿಡಾಡ್ ಮತ್ತು ಟೊಬೆಗೊ, ಅರ್ಜೆಂಟೀನಾ ಹಾಗೂ ನಮೀಬಿಯಾಗ ದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಇದೇ ಪ್ರವಾಸದ ಅವಧಿಯಲ್ಲಿ ಜುಲೈ 6 ಮತ್ತು 7ರಂದು ಬ್ರೆಜಿಲ್ನಲ್ಲಿ ನಡೆಯುವ BRICS ಶೃಂಗಸಭೆಯಲ್ಲೂ ಪ್ರಧಾನಿ ಭಾಗವಹಿಸಲಿದ್ದಾರೆ. ರಷ್ಯಾ ಅಧ್ಯಕ್ಷ ಪುಟಿನ್ ಹಾಗೂ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರವರು BRICS ಶೃಂಗಸಭೆಗೆ ಈ ಬಾರಿ ಭಾಗಿಯಾಗುತ್ತಿಲ್ಲ. ಆದರೆ ವಿದೇಶಾಂಗ ಸಚಿವರಾದ ರಷ್ಯಾದ ಸರ್ಗೆ ಲಾವ್ರೋವ್, ಚೀನಾದ ಲಿ ಕಿಯಾಂಗ್ ಬ್ರಿಕ್ಸ್ನಲ್ಲಿ ಆಯಾ ದೇಶಗಳ ಪ್ರತಿನಿಧಿಯಾಗಿ ಭಾಗವಹಿಸಲಿದ್ದಾರೆ. ಉಕ್ರೇನ್ ಮೇಲೆ ರಷ್ಯಾ ನಿರಂತರವಾಗಿ ಯುದ್ಧ ನಡೆಸುತ್ತಿರೋ ಹಿನ್ನೆಲೆಯಲ್ಲಿ ಪುಟಿನ್ ಬಂಧನಕ್ಕೆ ಅಂತಾರಾಷ್ಟ್ರೀಯ ವಾರೆಂಟ್ ಇದೆ. ಹಾಗಾಗಿ ಪುಟಿನ್ ಸದ್ಯಕ್ಕೆ ವಿದೇಶ ಪ್ರವಾಸ ಕೈಗೊಳ್ಳುತ್ತಿಲ್ಲ ಅಂತ ವರದಿಯಾಗಿದೆ. ಬ್ರಿಕ್ಸ್ನಲ್ಲಿ ಪ್ರಸ್ತಾಪವಾಗಲಿದೆ ಪಹಲ್ಗಮ್ ವಿಚಾರ. ಬ್ರೆಜಿಲ್ನಲ್ಲಿ 4 ದಿನ ವಾಸ್ತವ್ಯ. ಆರ್ಥಿಕವಾಗಿ ಈಗಷ್ಟೇ ಬೆಳೆಯುತ್ತಿರುವ ರಾಷ್ಟ್ರಗಳ ಕಡೆಗೆ ಈ ಬಾರಿ ಗಮನ ಹರಿಸಲಾಗಿದೆ. ರಕ್ಷಣೆ, ಇಂಧನ, ವ್ಯಾಪಾರ, ಡಿಜಿಟಲ್ ಪಾವತಿ ಹಾಗೂ ಲಸಿಕೆ ಉತ್ಪಾದನೆ ವಲಯಗಳಲ್ಲೂ ಒಪ್ಪಂದಗಳಿಗೆ ಮಹತ್ವ ಕೊಡಲಾಗ್ತಿದೆ. ಇನ್ನು ಬ್ರಿಕ್ಸ್ನಲ್ಲಿ ಪ್ರಧಾನಿ ಮೋದಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ, ಜಾಗತಿಕ ಭದ್ರತಾ ಕಳವಳ ಹಾಗೂ ಭಯೋತ್ಪಾದನೆಯ ವಿಚಾರಗಳನ್ನು ಪ್ರಸ್ತಾಪಿಸಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ 2016ರಲ್ಲಿ ಒಂದೇ ಟೂರ್ನಲ್ಲಿ ಅಮೆರಿಕ, ಮೆಕ್ಸಿಕೋ, ಸ್ವಿಟ್ಜರ್ಲೆಂಡ್, ಅಫ್ಘಾನಿಸ್ತಾನ ಹಾಗೂ ಕತರ್ಗೆ ಭೇಟಿ ಕೊಟ್ಟಿದ್ದರು. ಆ ಬಳಿಕ ಈಗ ಜುಲೈ 2ರಿಂದ 9ರವರೆಗೆ ಘಾನಾ, ಅರ್ಜೆಂಟೀನಾ, ಟ್ರಿನಿಡಾಡ್ ಮತ್ತು ಟೊಬೆಗೊ, ಬ್ರೆಜಿಲ್ ಹಾಗೂ ನಮೀಬಿಯಾಗಕ್ಕೆ ಭೇಟಿ ಕೊಡ್ತಿದ್ದಾರೆ. ಜುಲೈ 2ರಂದು ಹೊಸದಿಲ್ಲಿಯಿಂದ ಘಾನಾಕ್ಕೆ ತೆರಳಲಿರುವ ಮೋದಿ ಅಲ್ಲಿ ಹಲವು ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ ಹಾಕಲಿದ್ದಾರೆ. ಆ ದೇಶಕ್ಕೆ ಇದು ಮೋದಿಯವರ ಮೊದಲ ಭೇಟಿಯಾಗಿದೆ. 30 ವರ್ಷಗಳ ಬಳಿಕ ಘಾನಾಕ್ಕೆ ಭೇಟಿ ನೀಡುತ್ತಿರುವ ಭಾರತದ ಮೊದಲ ಪ್ರಧಾನಿಯಾಗಿದ್ದಾರೆ. ಜುಲೈ 3 ಮತ್ತು 4ರಂದು ಟ್ರಿನಿಡಾಡ್ ಹಾಗೂ ಟೊಬೆಗೊ ಭೇಟಿ ವೇಳೆ ಜಂಟಿ ಸಂಸತ್ ಅಧಿವೇಶನದಲ್ಲಿ ಮಾತನಾಡಲಿದ್ದಾರೆ. ಬಳಿಕ ಜುಲೈ 4ರಂದು 2 ದಿನಗಳ ಭೇಟಿಗಾಗಿ ಅರ್ಜೆಂಟೀನಾಗೆ ತೆರಳಲಿದ್ದಾರೆ. ಜುಲೈ 5ರಂದು ಬ್ರೆಜಿಲ್ಗೆ ತೆರಳಲಿರುವ ಪ್ರಧಾನಿ 4 ದಿನ ಅಲ್ಲೇ ವಾಸ್ತವ್ಯ ಮಾಡಲಿದ್ದಾರೆ. ಇದೇ ಅವಧಿಯಲ್ಲಿ BRICS ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲಿಂದ ಜುಲೈ 9ರಂದು ನಮೀಬಿಯಾಕ್ಕೆ ತೆರಳಲಿದ್ದಾರೆ. ಈ ಎಲ್ಲ ಭೇಟಿಯಿಂದ ಭಾರತಕ್ಕಾಗುವ ಪ್ರಯೋಜನಗಳ ಬಗ್ಗೆ ಗೊತ್ತಾಗೋಕೆ ಇನ್ನಷ್ಟು ದಿನಗಳು ಕಾಯಲೇಬೇಕು.